ಸ್ಟಾರ್ಟ್ ಮಾಡಿ.
ಇವತ್ತು ವಿಶ್ವ ಕಾರ್ಮಿಕ ದಿನಾಚರಣೆ. ಭಾರತದಲ್ಲಿ ವಿಶ್ವ ಕಾರ್ಮಿಕ ದಿನಾಚರಣೆಯನ್ನು ರಜೆ ಕೊಡುವ ಮೂಲಕ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕಾರ್ಮಿಕರ ಈ ದಿನಾಚರಣೆ ಹಕ್ಕನ್ನು ಅವರು ಬೆಂಬಲಿಸಿದ್ದಾರೆ. ವಿಶ್ವ ದಿನಾಚರಣೆ ಮೇ 1, ಇದು ವಿಶ್ವದ ಎಲ್ಲ ಕಾರ್ಮಿಕರಿಗೂ ಕೂಡ ಭಾಳ ಒಂದು ಮಹತ್ವದ ದಿನ. ಇದನ್ನು ಅವರು ವಿಶ್ವ ಕಾರ್ಮಿಕರ ಸೌಹಾರ್ದ ದಿನವನ್ನಾಗಿ ಆಚರಿಸ್ತಾರೆ. International Working Class Solidarity Day ಅಂಥೇಳಿ ಆಚರಿಸ್ತಾರೆ. 21ನೇ ಶತಮಾನದಲ್ಲಿ, ಅದರಲ್ಲಿ ನಾವು 21ನೇ ಶತಮಾನದ ಪೂರ್ವಾರ್ಧವನ್ನು ದಾಟ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ವಿಶ್ವ ಕಾರ್ಮಿಕ ದಿನಾಚರಣೆಯನ್ನು ಸೌಹಾರ್ದಯುತವಾಗಿ ಆಚರಿಸುವಲ್ಲಿ ಬಹಳಷ್ಟು ಅರ್ಥ ಇದೆ. ಇದಕ್ಕೆ ಕಾರಣ ಏನಂತ ಹೇಳಿದರೆ, ಇಡೀ ಜಗತ್ತಿನ ಆರ್ಥಿಕ ವ್ಯವಸ್ಥೆ, ವ್ಯಾಪಾರ ಮತ್ತು ವಹಿವಾಟದ ವ್ಯವಸ್ಥೆ ಜಾಗತೀಕರಣಗೊಂಡಿದೆ. ಜಾಗತೀಕರಣಗೊಂಡಂಥ ಸಂದರ್ಭದಲ್ಲಿ ಕಾರ್ಮಿಕರ ಸಮಸ್ಯೆಗಳಿಗೆ ರಾಷ್ಟ್ರೀಯ ಸ್ತರದಲ್ಲಿ, ರಾಷ್ಟ್ರೀಯ ಮಟ್ಟದಲ್ಲಿ ಪರಿಹಾರಗಳು ಸಿಗುವುದು ದುರ್ಲಭ. ಹೀಗಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮಂಥ ಕಾನ್ಸ್ಟಿಟ್ಯೂಷನಲ್ ರಿಪಬ್ಲಿಕ್ಸ್ ಏನಿವೆ ಈ ದೇಶದಲ್ಲಿ, ಈ ಪ್ರಪಂಚದಲ್ಲಿ ಸುಮಾರು 140ಕ್ಕೂ ಮೇಲ್ಪಟ್ಟು ಕಾನ್ಸ್ಟಿಟ್ಯೂಷನಲ್ ರಿಪಬ್ಲಿಕ್ಸ್ ಅದಾವೆ. ಎಲ್ಲ ಕಾನ್ಸ್ಟಿಟ್ಯೂಷನಲ್ ರಿಪಬ್ಲಿಕ್ಸು ಕೂಡ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನದ ಮೆಂಬರ್ ಅದಾವ. So World Trade Organisation member ಇದ್ದಿದ್ದರಿಂದ ಈ ಜಾಗತಿಕ ವ್ಯಾಪಾರಿ ಕೇಂದ್ರ ಏನಂತೀವಿ ನಾವು, ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್, ಅದು ನಮ್ಮ ದೇಶದ ವ್ಯಾಪಾರ ಮಟ್ಟ ವಹಿವಾಟು ಯಾವ ರೀತಿ ಇರಬೇಕು, ಯಾವ ಥರದ ತೆರಿಗೆ ಇರಬೇಕು, ಗೂಡ್ಸ್ಗಳು ಯಾವ ರೀತಿ ಬೇರೆ ಬೇರೆ ಕಡೆ ಮಾರಾಟ ಆಗಬೇಕು, ಅವುಗಳ ವ್ಯವಹಾರ ಹೇಗಿರಬೇಕು, ಇದನ್ನೆಲ್ಲ ನಿರ್ಧಾರ ಮಾಡೋದು ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್. ಅವರು ಅದನ್ನು ಏನು ಹೇಳ್ತಾರೆ, ಅದನ್ನು ಇಂಡಿಯನ್ ಪಾರ್ಲಿಮೆಂಟು ಕಾನೂನಿನ ರೀತಿಯಲ್ಲಿ ಒಂದು ಶಬ್ದ ಬಳಸ್ತಾರೆ, ರೆಟಿಫೈ ಮಾಡಬೇಕು ಅಂಥೇಳಿ. ಭಾರತ ಸರ್ಕಾರ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಏನೊಂದು ನಿಯಮ ಮತ್ತು ನಿರ್ಬಂಧಗಳನ್ನು ಹೇಳ್ತಾರೆ, ಅದನ್ನು ಪಾಲಿಸುವಂಥ ಹೊಣೆಗಾರಿಕೆ ನಮ್ಮ ದೇಶದ ಪಾರ್ಲಿಮೆಂಟ್ಗಿದೆ. ಹೀಗಿರುವಾಗ ನಾವು ಕಾರ್ಮಿಕರ ಸಮಸ್ಯೆಗಳು ಏನೇ ಬಂದರೂ ಕೂಡ ಅವುಗಳಿಗೆ ಪರಿಹಾರ ಕೊಡಲಿಕ್ಕೆ ನಮ್ಮ ದೇಶದ ಪಾರ್ಲಿಮೆಂಟಿನ ಕೈಗಳನ್ನು ಕಟ್ಟಿ ಹಾಕಿದ್ದಾರೆ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ದವರು. ಅದ್ರ ಜೊತೆ ಇನ್ನೊಂದು ವಿತ್ತೀಯ ಸಂಸ್ಥೆ ಇದೆ, ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಅಂಥೇಳಿ. ಅದ್ರ ಜೊತೆ ಇನ್ನೊಂದು ಇದೆ ವರ್ಲ್ಡ್ ಬ್ಯಾಂಕ್ ಅಂಥೇಳಿ. ಅವೆಲ್ಲನೂ ಕೂಡ ನಮ್ಮ ದೇಶದ ವಿತ್ತೀಯ ಧೋರಣೆಗಳನ್ನು ನಿರ್ಮಾಣ ಮಾಡುವಂಥವು, ನಿರೂಪಿಸುವಂಥವು ಈ ಮೂರು ಮುಖ್ಯವಾದಂಥ ಕೇಂದ್ರಗಳು. ಸೊ ಹೀಗಿರುವಾಗ ಇವಾಗ ಈ ದೇಶದಲ್ಲಿ ಕಾರ್ಮಿಕರ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಇಲ್ಲ. ಕಳೆದ 50-70 ವರ್ಷದಿಂದ ಕಾರ್ಮಿಕರು ಹೋರಾಟದ ಮೂಲಕ ಏನು ನಾವು ಹಕ್ಕನ್ನು ಪಡೆದುಕೊಂಡಿದ್ದೀವಿ, ಆ ಹಕ್ಕನ್ನು ಒಂದೊಂದಾಗಿ ಇವತ್ತು ದಿವಸ ಕಳಚಿ ಹೋಗ್ತಾ ಇವೆ. ಕಳಚಿ ಹೋಗ್ತಾ ಇವೆ ಅನ್ನೋಂಥ ಮಾತನ್ನು ನಾನು ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಟೆಕ್ಸ್ಟ್ ಬುಕ್ನಲ್ಲಿ, ಕಾನೂನು ಪುಸ್ತಕದಲ್ಲಿ ಎಲ್ಲನೂ ಇರ್ತದೆ, ಆದರೆ ಇಂಪ್ಲಿಮೆಂಟ್ ಮಾಡೋದಿಲ್ಲ. ಉದಾಹರಣೆಗೆ ಮಿನಿಮಮ್ ವೇಜ್ ಅಂತ ಹೇಳಿದೆ. ಮಿನಿಮಮ್ ವೇಜ್ ಸಮಾನ ಕೆಲಸಕ್ಕೆ ಸಮಾನ ವೇತನ, ಲಿಂಗ ಭೇದ ಇರಬಾರ್ದು, ಎಲ್ಲನೂ ಇದೆ, ಆದರೆ ಅದು ಜಾರಿ ಆಗ್ತಾಯಿಲ್ಲ. ಸೊ ಹೀಗಾಗಿ ಇದಕ್ಕೆಲ್ಲನೂ ಮೂಲ ಕಾರಣ ಅಂತ ಹೇಳಿದ್ರೆ ಬಂಡವಾಳ. ಈ ಪ್ರಪಂಚದಲ್ಲಿ ಬಂಡವಾಳ ಇವತ್ತು ಕೇಂದ್ರೀಕೃತ ಆಗಿದೆ. ಅಮೇರಿಕಾದಲ್ಲಿ ಬಂಡವಾಳದ ಕೇಂದ್ರೀಕೃತ ವ್ಯಾಪಾರ ಅಮೇರಿಕಾದಲ್ಲಿ ನಡೀತದೆ. ಸೊ ಹೀಗಿರುವಾಗ ನಮ್ಮಲ್ಲಿ ಬಂಡವಾಳದ ವ್ಯವಸ್ಥೆ ಜಾಗತೀಕರಣಗೊಂಡಿದ್ದರಿಂದ ಸಹಜವಾಗಿಯೇ ಕಾರ್ಮಿಕರ ಸಮಸ್ಯೆಗಳು ಕೂಡ ಜಾಗತಿಕ ಹಂತದಲ್ಲಿ ತಲುಪಿದೆ.
ಅಂದ್ರೆ ಬಂಡವಾಳಶಾಹಿಗಳ ಕುತಂತ್ರದಿಂದಾಗಿ ಇಲ್ಲಿವರೆಗೆ ಹಾಗೆ ಉಳ್ಕೊಂಡಿದೆ ಅಂತೀರಿ ನೀವು.
ಸೊ ನಾನು ಬಂಡವಾಳಶಾಹಿ ಕುತಂತ್ರ ಅಂತ ಹೇಳೋದಿಲ್ಲ, ಯಾಕಂದರೆ ಬಂಡವಾಳಶಾಹಿ ಕುತಂತ್ರ ಅಂತೇಳಿ ಪದ ನಾನು ಬಳಸಲಿಕ್ಕೆ ಇಷ್ಟಪಡೋದು ಯಾಕಂತೇಳಿದ್ರೆ, ನಾವು ಮುಂದೆ ನಮಗೆ ಪರಿಹಾರ ಸಿಗಬೇಕಾಗಿದ್ದ ಈ ಬಂಡವಾಳಶಾಹಿ ವ್ಯವಸ್ಥೆ ಇಲ್ಲಿ ಹೋರಾಟದ ಮೂಲಕ. ಇವಾಗ ಏನಾಗಿದೆ ಅಂತ ಹೇಳಿದರೆ, ಬಂಡವಾಳಶಾಹಿ ಹಿಡಿತ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗಿದೆ. ರಾಷ್ಟ್ರೀಯ ಸ್ತರದಲ್ಲಿ ನಮ್ಮ ಹಕ್ಕುಗಳೆಲ್ಲ ಹೋಗಿದ್ದಾವೆ. ನಾವು ನಮ್ಮ ಸಂವಿಧಾನದ ಬಗ್ಗೆ ಹೇಳ್ತೀವಿ, ನಮ್ಮ ಸಂವಿಧಾನದ ರಕ್ಷಣೆ ಬಗ್ಗೆ ಮಾತಾಡ್ತೀವಿ, ಆದರೆ ನಮ್ಮ ಸಂವಿಧಾನದಲ್ಲಿ ಇರ್ತಕ್ಕಂಥ ವ್ಯಾಪಾರ ಮಟ್ಟ ವಹಿವಾಟಿಗೆ ಸಂಬಂಧಪಟ್ಟಂಥ ನಿಯಮಗಳೇನದಾವ ಅವೆಲ್ಲನೂ ಕೂಡ ಜಾಗತಿಕ ವ್ಯವಸ್ಥೆಗೆ ಪೂರಕವಾಗ್ಯವ, ಅವರ ಅಧೀನಕ್ಕೆ ಒಳಪಟ್ಟದವ. ಸೊ ಅದಕ್ಕೆ ಬಂಡವಾಳವನ್ನು ನಿಯಂತ್ರಣ ಮಾಡಬೇಕಾದದ್ರ ಬಗ್ಗೆ ನಾನು ಹೇಳ್ತೀನಿ. ಬಂಡವಾಳ ಒಂದು ಒಳ್ಳೆಯ ಗೋಡ. ಇದನ್ನು ನಾವು ಯಾವತ್ತು ಭಾಳಷ್ಟು ಮಂದಿ ಏನದ ಅಂತ ಹೇಳಿದ್ರೆ ಬಂಡವಾಳ ಅಂದರೆ ನೆಗೆಟಿವ್ ಆಗಿ ಹೇಳ್ತಾರೆ. ಆ ರೀತಿ ಅಲ್ಲ ನಮ್ಮದು ಮಾರ್ಕ್ಸ್ವಾದದ ಅಪ್ರೋಚ್, ಆ ರೀತಿ ಅಲ್ಲ. ಬಂಡವಾಳ ಒಳ್ಳೆಯ ಕುದುರೆ ಅದು.
ಒಳ್ಳೆ ಕಾಠಿಯಾವಾಡಿ ಕುದುರೆ, ಅದ್ರ ಮೇಲೆ ಲಗಾಮ್ ಹಾಕ್ಬೇಕು ನೀವು. ಅದ್ರ ಮೇಲೆ ಲಗಾಮ್ ಹಾಕಬೇಕಾದ್ರೆ ಅಂತಾರಾಷ್ಟ್ರೀಯವಾಗಿ ಇಡೀ ಕಾರ್ಮಿಕ ವರ್ಗ ಸೌಹಾರ್ದಯುತವಾಗಿ ಮುಂದೆ ಬರಬೇಕು. ಆವಾಗ ಬಂಡವಾಳದ ಮೇಲೆ ಲಗಾಮ್ ಹಾಕ್ಲಿಕ್ಕೆ ಸಾಧ್ಯ ಇದೆ.
ಈ ಕಳೆದ 10 ವರ್ಷದಿಂದ ಕಾಂಗ್ರೆಸ್ ಸರ್ಕಾರ 70 ವರ್ಷದಿಂದ ಮಾಡಿದ್ರು, ಈ 10 ವರ್ಷದಿಂದ ಬಿಜೆಪಿ ಸರ್ಕಾರ ಮಾಡಿದ್ರು. ಏನು ವ್ಯತ್ಯಾಸ ಅನಿಸುತ್ತಿದೆ ಕಾರ್ಮಿಕರ ವಿಚಾರದಲ್ಲಿ?
ಕಾರ್ಮಿಕರ ವಿಷಯದಲ್ಲಿಯೂ ವ್ಯತ್ಯಾಸ ಇಲ್ಲ, ಆರ್ಥಿಕ ಧೋರಣೆ ವಿಷಯದಲ್ಲಿಯೂ ಕೂಡ ವ್ಯತ್ಯಾಸ ಇಲ್ಲ. ಇವತ್ತು 1990-91ರಲ್ಲಿ ಮನಮೋಹನ್ ಸಿಂಗ್ ಮತ್ತು PV ನರಸಿಂಹರಾವರು ಆರ್ಥಿಕ ಸುಧಾರಣೆಯನ್ನು ತೆಗೆದುಕೊಂಡು ಬಂದರು. ಉದಾರೀಕರಣ ಇದಕ್ಕೆಲ್ಲ ಅನುಕೂಲಕರವಾದಂಥ ರೀತಿಯಲ್ಲಿ ಅದನ್ನೇ ಇವರು ಮುಂದುವರಿಸಿದ್ದಾರೆ. 2014ರಿಂದ ಇವರು ಮೋದಿಯವ್ರ ಸರ್ಕಾರ ಅದನ್ನು ಮುಂದುವರಿಸಿದೆ. ಮುಂದೆ ಯಾವ ರೀತಿ ವರ್ಸಿದ್ದಾರೆ ಅಂತ ಹೇಳಿದ್ರೆ, ಮನಮೋಹನ್ ಸಿಂಗ್ರು ಮುಂದುವರಿಸುವಂಥ ನೀತಿ ಮತ್ತು ಈ BJPಯವರು ಮುಂದುವರಿಸುವಂಥ ನೀತಿಯಲ್ಲಿ ಒಂದು ವ್ಯತ್ಯಾಸ ಇದೆ. ಕಾಂಗ್ರೆಸ್ ಏನು ಮುಕ್ತ ಆರ್ಥಿಕ ನೀತಿಯನ್ನು ಅವರು ಅನುಸರಿಸಿದರು, ಮುಕ್ತ ಆರ್ಥಿಕ ನೀತಿಯನ್ನು ಇವರು ಅನುಸರಿಸ್ತಾ ಇದ್ದಾರೆ. ವ್ಯತ್ಯಾಸ ಏನಂತ ಹೇಳಿದ್ರೆ, ಆರ್ಥಿಕ ನೀತಿಯನ್ನು ನೀವು ಇಂಪ್ಲಿಮೆಂಟ್ ಮಾಡುವಾಗ ಸಣ್ಣ ಪುಟ್ಟ ಜನರಿಗೆ ಏನು ತೊಂದರೆ ಆಗ್ತದಲ್ಲ, ಅದ್ರ ಬಗ್ಗೆ ಅವರು ಕಾಳಜಿ ವಹಿಸ್ತಿದ್ರು. ಈ ತೊಂದರೆ ಆಗಬಾರ್ದು, ಅವ್ರಿಗೂ ರಕ್ಷಣೆ ಕೊಡಬೇಕು ಅಂಥೇಳಿ ಕಾಂಗ್ರೆಸ್ನವರು.
ಯಾರು? ಕಾಂಗ್ರೆಸ್.
ಈ BJP ಅವ್ರು ಹಾಗಿಲ್ಲ. BJP ಹೇಳ್ತಾರೆ, ಏನು ನಮಗೆ ಪ್ರೈಮ್ ಮಿನಿಸ್ಟರ್ ಮೋದಿ ಅವರು ಒಂದು ಮಾತನ್ನು ಹೇಳಿದರು, ನೀವು ಅದನ್ನು ಭಾಳ ಗಮನಿಸಬೇಕು. ಪ್ರೆಸ್ನವರು ಏನಂತ ಹೇಳಿದ್ರೆ, ಅವರೇನು ಹೇಳಿದರು, ನಮ್ಮದು ಕಾರ್ ಹೊಂಟಿರ್ತೈತಿಪ್ಪ, ಕಾರಿನ ಕೆಳಗೆ ಒಂದು ನಾಯಿ ಬರಿ ಬಂದು ಬಿದ್ದು ಸಾಯ್ತೈತಿ, ಏನು ಮಾಡೋಕ್ಕಾಕೈತಿ ಅದಕ್ಕೆ ಅಂತ ಹೇಳಿದ್ರು ಅವರು. ಇದ್ರ ಅರ್ಥ ಏನಂತ ಹೇಳಿದ್ರೆ, ಈ ಭಾಜಪ ಸರ್ಕಾರದವರು ಏನು ಹೊಸ ಆರ್ಥಿಕ ನೀತಿಯನ್ನು ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರಲ್ಲ, ಇದು ವರ್ಲ್ಡ್ ಮೊನೊಪಲಿ ಕ್ಯಾಪಿಟಲ್ ನಿರ್ದೇಶಿತ ಆರ್ಥಿಕ ಧೋರಣೆ ಆಗಿದ್ದರೂ ಕೂಡ ಇವರು ನಮ್ಮನ್ನು ನೋಡ್ತಾ ಇಲ್ಲ, ಹಾಗೆ ತಳ್ಕೊಂಡು ಹೋಗಿಬಿಡ್ತಾರೆ. ಯಾರು ಸತ್ರ ಸಾಯ್ತಾರೆ, ಯಾರು ಉಳಿದ್ರೆ ಉಳಿತಾರೆ, ಯಾರಿಗೆ ಪೆಟ್ಟು ಬಿದ್ದರೆ ಪೆಟ್ಟು ಬೀಳ್ತದೆ, ಯಾರಿಗೆ ಗಾಯ ಆದರೆ ಗಾಯ ಆಗ್ತದೆ. ಇದು ಸರಿಯಾದ ನೀತಿ ಅಲ್ಲ ಒಂದು ಸರ್ಕಾರ ನಡೆಸಬೇಕಾಗಿದ್ದು. ಹೊಸ ಧೋರಣೆಯನ್ನು ತೆಗೆದುಕೊಂಡು ಬನ್ನಿ, ಬೇಡ ಅಂತ ಹೇಳೋದಿಲ್ಲ. ಬಟ್ ಅದರಿಂದ ಯಾರು ಅಪಾಯಕ್ಕೆ ಒಳಗಾಗ್ತಾರೆ, ಅದರಿಂದ ಯಾರು ತೊಂದರೆಗೆ ಒಳಗಾಗ್ತಾರೆ, ಅವರನ್ನು ರಕ್ಷಣೆ ಮಾಡುವಂಥ ಜವಾಬ್ದಾರಿ ಸರ್ಕಾರದ್ದು. ಸಂವಿಧಾನ ಅದನ್ನು ಹೇಳ್ತದೆ. ಇವರು ಆ ವಿಷಯದಲ್ಲಿ ಸಂವಿಧಾನದ ವಿರೋಧವಾಗಿ ಹೊರಟಿದ್ದಾರೆ.
ಇದಕ್ಕೆ ಪರಿಹಾರ ಏನು ಸರ್?
ಅದಕ್ಕೆ ನಾವಿವತ್ತು ಮೇ 1ನೇ ತಾರೀಕಿನ ದಿವಸ ಕೂಡಿದ್ದು ದುಡಿಯೋ ಜನ ಎಲ್ಲ ಒಂದಾಗಬೇಕು. ದುಡಿಯೋ ಜನ ಅಂತ ಹೇಳಿದ್ರೆ ರೈತರು, ಕಾರ್ಮಿಕರು.
ಕಾರ್ಮಿಕ ವರ್ಗ ಒಂದಾಗ್ತದೆ.
ರೈತರು ಕೂಡ, ರೈತರು ಕಾರ್ಮಿಕರು ಒಂದಾಗಿ, ಯಾಕಂದ್ರೆ ಜನಸಂಖ್ಯೆ ಅವ್ರದ್ದೇ ಜಾಸ್ತಿ ಅದ. ಈಗ ಒಂದು ಲೆಕ್ಕಾಚಾರ ಪ್ರಕಾರ ಜೋಸೆಫ್ ಸ್ಟಿಗ್ಲಿಜ್ ಅಂಥೇಳಿ ವರ್ಲ್ಡ್ ಬ್ಯಾಂಕ್ ಅಧ್ಯಕ್ಷರಿದ್ದರು. ಅವರು ಒಂದು ಪುಸ್ತಕ ಬರೆದ್ರು, ಇಡೀ ವಿಶ್ವದಲ್ಲಿ ಆರ್ಥಿಕ ಅಸಮಾನತೆ ಹೇಗಿದೆ ಅಂಥೇಳಿ. ಆ ಪುಸ್ತಕಕ್ಕೆ ನೊಬೆಲ್ ಪಾರಿತೋಷಿಕ ಸಿಕ್ತು. ಅವರು ಅವ್ರ ಪುಸ್ತಕದಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಇಡೀ ಜಗತ್ತಿನ 80% ಏನು ಸಂಪತ್ತಿದೆ ಅದು ಕೇವಲ 20 ಜನರ ಹತ್ತಿರ ಇದೆ.
ಇನ್ನು 80 ಜಸ್ಟ್ ಜನ ಏನದಾರ ಅವರು ಬಡತನದೊಳಗದಾರ. ಈ ವ್ಯತ್ಯಾಸ ಹೆಚ್ಚಿಗೆ ಹಾಕೋತ ಹೊರಟಿದೆ. ಅದರ ಪರಿಣಾಮ ಭಾರತದಲ್ಲಿಯೂ ನಾವು ನೋಡ್ತಾ ಇದ್ದೀವಿ. ಇಲ್ಲಿಯೂ ಕೂಡ ಅದಕ್ಕಿಂತ ವೇಗದ ರೀತಿಯಲ್ಲಿ ಈ ಅಸಮಾನತೆ ಹೆಚ್ಚುತ್ತಾ ಇದೆ. ನಮ್ಮಲ್ಲಿ ವೇಗದ ರೀತಿಯಲ್ಲಿ ಅಸಮಾನತೆ ಹೆಚ್ಚಲಿಕ್ಕೆ ಒಂದು ಕಾರಣ ಅಂಥೇಳಿದರೆ, ಮೊದಲೇ ನಮ್ಮ ಸಮಾಜ ಪಿತ್ರಾರ್ಜಿತ ವ್ಯವಸ್ಥೆಯ ಸಮಾಜ, ಅದು ಹಿಂದೂನೇ ಇರಲಿ ಅಥವಾ ಮುಸ್ಲಿಂ ಸಮುದಾಯನೇ ಇರಲಿ, ಪಿತ್ರಾರ್ಜಿತ ವ್ಯವಸ್ಥೆಯ ಸಮಾಜ, ಏರುಪೇರುಗಳಿಂದ ಇರ್ತಕ್ಕಂಥ ಸಮಾಜ, ಜಾತಿ ಆಧಾರಿತ ವಿಭಜಿತ ಸಮಾಜ, ಅಸ್ಪೃಶ್ಯತೆಯನ್ನು ಪಾಲಿಸುವಂಥ ಸಮಾಜ. ಹೀಗಿರಿಂದ ಅದರ ಪರಿಣಾಮ ಇನ್ನೂ ಹೆಚ್ಚಿಗೆ ಆಗ್ತದೆ ನಮಗೆ.
ಇರಲಿ ಸರಿ.
ಹಾಂ,
ಅದರಿಂದ ಏನಾಗ್ಯದ ಅಂತ ಹೇಳಿದ್ರೆ ಮತ್ತಷ್ಟು ಅದರ ತೀವ್ರತೆ ಹೆಚ್ಚಾಗ್ಯದ. ಮೊದಲೇ traditionally we are sufferers under the caste system, under the communal system. ಅದರಲ್ಲಿ ಇದ್ರದ್ದೊಂದು ಬಂತಲ್ಲ, ಮೋದಿಯವರ ಒಂದು ವೇಗ ಓಟ, ಮೋದಿಯವರ ವೆಹಿಕಲ್ದು ಓಟ, ನಾವೆಲ್ಲರೂ ಕೇರ್ ಮಾಡೋಂಗಿಲ್ಲ, ಯಾವ ಬರ್ತಾವ ಬರ್ತಾವ ಗಾಲಿ ಒಳಗೆ ಸಿಕ್ಕ ನಾವೇನು ಮಾಡೋದಾಕದ ಅಂತ ಹೇಳಿಲ್ಲ. ಅದ್ರೊಳಗೆ ನಾವೀಗ ನಾವೆಲ್ಲ ಇಡೀ ಹಿಂದೂಸ್ತಾನ ಮೋದಿಯವರ ವೇಗದ ಗಾಲಿಯ ಚಕ್ರದಲ್ಲಿ ಸಿಕ್ಕೊಂಡಿದ್ದೀವಿ. ಅದಕ್ಕೆ ನಾವು ಕಡೆಯಾಕಾಗಬೇಕಾಗಿದೆ, ಅದರಿಂದ ಪಾರಾಗಬೇಕಾಗಿದೆ.
ಈಗ ಮತದಾನ ನಡೀತಾ ಇದೆ. ತಾವು ಈಗ ಮತದಾನ ಪ್ರಾರಂಭ ಆಗುತ್ತೆ ಮೇ 7ಕ್ಕೆ.
ಹಾಂ ಹಾಂ ಹಾಂ
ಸಾರ್ವಜನಿಕರಿಗೆ ತಾವು ಹಿರಿಯ ಮುತ್ಸದಿ ಹೋರಾಟಗಾರರಿದ್ದೀರಿ, ಸಾಕಷ್ಟು ಕಾರ್ಮಿಕರ ಚಿಂತನೆಗಳ ಜೊತೆ ನೀವು ಬದುಕಿದವರಿದ್ದೀರಿ.
ಹ್ಞೂ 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 ಹಾಂ ಹೌದು ಹ್ಞೂ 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 ಹ್ಞೂ
ಮತದಾರರಿಗೆ ಮತ್ತು ಕಾರ್ಮಿಕ ವರ್ಗದ ಜನರಿಗೆ ಮತದಾನದ ಕುರಿತಾಗಿ ಏನು ಹೇಳಕ್ ಬಯಸ್ತೀರಿ?
ಹ್ಞೂ ಒಂದನ್ನೇ ಮತದಾನ ಗಮನಿಸಬೇಕು. ನಮ್ಮ ಮಹಾಭಾರತದಲ್ಲಿ ಒಂದು ಸನ್ನಿವೇಶ ಬರ್ತದೆ. ಅರ್ಜುನ ಬಿಲ್ಲು ಬಾಣದ ವಿದ್ಯೆ ಕಲಿತಾ ಇರ್ತಾರೆ, ಅರ್ಜುನ ಮತ್ತು ಇನ್ನುಳಿದ ಪಾಂಡವ ಬ್ರದರ್ಸು. ಅರ್ಜುನ ಮಾತ್ರ ಗುರಿಯಲ್ಲಿ ಗೆದಿತಾನೆ, ಉಳ್ಕಿದವ್ರು ಗೆದ್ದಿದ್ದಿಲ್ಲ. ಉಳ್ಕಿದವರು ಆ ಪಕ್ಷಿಗೆ ಕಣ್ಣಿಗೆ ಬಾಣ ಬಿಡಂತ ಹೇಳಿದ್ರೆ ಉಳ್ಕಿದವರು ಟೊಂಗಿ ಅಡ್ಡ ಬರ್ತದೆ, ಎಲಿ ಅಡ್ಡ ಬರ್ತಾವ ಅಂತ ಹೇಳ್ತಿದ್ರು. ಅರ್ಜುನ ಮಾತ್ರ ಹೇಳ್ದ, ನನ್ನ ಕಣ್ಣು ಒಂದೇ ಕಾಣಿಸ್ತದೆ ಅಂತ ಹೇಳಿ. ಈ ದೇಶದ ಮತದಾರರು ಒಂದು ಕಣ್ಣನ್ನು ಮಾತ್ರ ನೋಡಬೇಕು, ಈ ಸರ್ಕಾರ ಹೋಗಲೇಬೇಕು, ಅದೊಂದೇ ಗುರಿ ಇರಬೇಕು. ಅವು ಯಾವನೇ ಇರಲ್ಲ ಪೊಸಿಷನ್ ಪಾರ್ಟ್ ಅವನು ತ್ರಿಲಂಗಿನ ಏನಂತೀರಿ ನಿಮಗೆ ಮೂರು ಈಗ ಇದು ಅದಾವಲ್ಲ ಈಗ ಲಿಂಗಗಳು, ಪುರುಷನೇ ಇರಲಿ, ಸ್ತ್ರೀನೇ ಇರಲಿ, ಅಥವಾ ಮತ್ತೊಂದು ಲಿಂಗನೇ ಇರಲಿ.
ತೃತೀಯ ಲಿಂಗ.
ಮುಂದೆ ನರೇಂದ್ರ ಮೋದಿ ಅವರೇ ಕುಂತ್ರೆ ಏನಾಗುತ್ತೆ ಈ ದೇಶದ ಪರಿಸ್ಥಿತಿ?
ಹಾಂ, ಇನ್ನಷ್ಟು ಅಧೋಗತಿಗಿಳ್ತದೆ, ಇನ್ನಷ್ಟು ಅಧೋಗತಿ.
ಇನ್ನಷ್ಟು ಅದೋಗತಿ.
ನಾವೇನು ಮಾತಾಡ್ತೀವಲ್ಲ, ಮಾತಾಡೋ ಸ್ವಾತಂತ್ರ್ಯನೂ ಇರ್ತದೆ ಅಂತ ನಮಗೆ ಹೇಳಲಿಕ್ಕೆ ಆಗೋದಿಲ್ಲ. ತಾವು ಈಗೇನು ನಮಗೆ ಕೇಳಾಕತ್ತೀರಿ, ಕೇಳೋ ಸ್ವಾತಂತ್ರ್ಯ ತಮ್ಗೆ ಇರ್ತದೆ, ಅದು ಹೇಳಲಿಕ್ಕೆ ಆಗೋದಿಲ್ಲ.
Yes sir, thank you.
ಹಾಂ.